ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ಸಾಮಾನ್ಯವಾಗಿ ಪೂಜೆಗಳು ರೆಗ್ಯುಲರ್ ಆಗಿ ನಡೀತಾ ಹೋಗುತ್ತೆ.
ಹೌದು ಸರ್.
ಮನೆ ದೇವರುಗಳಿಗೆ ಯಾವ ರೀತಿ ನಡ್ಕೋಬೇಕು, ಮನೆ ದೇವ್ರ ಪೂಜೆಗಳನ್ನ ಯಾವ ರೀತಿ ಮಾಡಬೇಕು, ಇದ್ರ ಬಗ್ಗೆ ಒಂದಷ್ಟು ಬೇರೆ ವಿಚಾರಗಳಲ್ಲಿ ನಮ್ಮ ಇನ್ನೂ ಬೇರೆ ವೈದ್ಯರು ತಿಳಿಸಿದ್ದಾರೆ ಕೆಲವು ವಿಚಾರಗಳನ್ನ. ನೀವು ಕೂಡ ಮನೆ ದೇವರನ್ನು ಇದೇ ಥರ ಪೂಜೆ ಮಾಡಬೇಕು, ಇದೇ ಥರ ಕೆಲವೊಂದು ವಿಚಾರಗಳಲ್ಲಿ ನಡ್ಕೋಬೇಕು ಅಂತ ತಿಳಿಸ್ತಾ ಇದ್ರಿ.
ಹೌದು
ಸೊ ನಮ್ಮ ವೀಕ್ಷಕರ ಮುಂದೆ ಅದನ್ನು ಓಪನ್ ಮಾಡಿ ಹೇಳಿ.
ಹೌದು ಸರ್, ಹೇಳ್ತೀನಿ ಸರ್.
ಏನಂದರೆ ಈಗ ಅವರು ಕೂಡ ಎಲ್ಲರೂ ಅವ್ರವ್ರ ಮನೆ ದೇವರುಗಳನ್ನ ಯಾವ ರೀತಿ ಒಂದು ಪಾಲನೆ ಮಾಡಬೇಕು, ಪೂಜೆಗಳು ಮಾಡ್ಕೋಬೇಕು, ಆ ದೇವ್ರ ಕೃಪೆ ಅವ್ರ ಕುಟುಂಬದ ಮೇಲೆ ಯಾವಾಗಲೂ ಇರಬೇಕು. ಸೊ ಅದು ಯಾವ ಥರ ಪ್ರೋಸೆಸ್ಸು, ಸೊ ನೀವು ಮಾಡ್ತಾ ಇರೋದು ನಿಮ್ಮ ಅನುಭವ ತಿಳಿಸಿ.
ಹೌದು ಸರ್. ಸರ್, ನಮ್ಮ ಅನುಭವ ಅನ್ನೋದಕ್ಕಿಂತ ನಾವು ತುಂಬ ಜನಕ್ಕೆ ಪರಿಹಾರ ಕೊಟ್ಟು ಇದು ತುಂಬ ನಮ್ಮ ವೀಕ್ಷಕರು ಇದರಿಂದ ಒಳಿತು ಕಂಡಿದ್ದಾರೆ.
ಹೌದು,
ಯಾವತ್ತೂ ಅಷ್ಟೇ ನಾವು ನಮ್ಮ ಮನೆ ದೇವ್ರನ್ನ ಯಾರೂ ಮರಿಬಾರ್ದು ಸರ್. ನಮ್ಮ ವೀಕ್ಷಕರೇ ಆಗಲಿ, ನಾವಾಗಲಿ, ಯಾರೇ ಆಗಲಿ, ನಮ್ಮ ಮನೆ ದೇವರೇ ನಮ್ಮನ್ನು ಕಾಪಾಡೋದು. ಅತಿ ಹೆಚ್ಚು ನಮ್ಮ ಮನೆ ದೇವ್ರನ್ನೇ ಅವರು ಆರಾಧನೆ ಮಾಡಬೇಕು. ಅದು ಯಾವ ಥರ ಆರಾಧನೆ ಮಾಡಬೇಕಂದ್ರೆ ಅತಿ ಹೆಚ್ಚು ಹುಣ್ಣಿಮೆ ದಿನ ಮನೆ ದೇವ್ರನ್ನ ಆರಾಧನೆ ಮಾಡಬೇಕು. ಈಗ ಕೆಲವ್ರಿಗೆ ಹೆಣ್ಣು ದೇವರು ಇರುತ್ತೆ, ಕೆಲವ್ರಿಗೆ ಗಂಡು ದೇವರು ಅಂತ ಇರ್ತಾರೆ. ನಮ್ಮ ಕುಲ ದೇವರು ಗಂಡು ದೇವರು ಇದೆ, ಹೆಣ್ಣು ದೇವರು ಇದೆ ಅಂತಾರೆ.
ಇಬ್ಬರು ಇರ್ತಾರೆ. ಹಾಂ,
ಕೆಲವ್ರಿಗೆ ಹೆಣ್ಣು ದೇವರೇ ಇರುತ್ತೆ, ಕೆಲವ್ರಿಗೆ ಗಂಡು ದೇವರು ಇರುತ್ತೆ, ಕೆಲವರು ವಂಶಸ್ಥರಿಗೆ, ಕೆಲವರು ನಮ್ಮ ವೀಕ್ಷಕರಿಗಾಗಲಿ ಎಲ್ಲರಿಗೂ ಎರಡೆರಡು ದೇವರು ಇರುತ್ತೆ, ಒಂದೇ ದೇವರು ಇರುತ್ತೆ. ಕೆಲವ್ರಿಗೆ ನಮ್ಮ ಮನೆ ದೇವರು ಮುನೇಶ್ವರ ಅಂತಾರೆ, ಕೆಲವರು ಲಕ್ಷ್ಮೀ ವೆಂಕಟೇಶ್ವರ ಅಂತಾರೆ, ಕೆಲವರು ಬೇರೆ ಬೇರೆ ದೇವರುಗಳ ಹೆಸರುಗಳೆಲ್ಲ ಹೇಳ್ತಾ ಇರ್ತಾರೆ. ಈ ದೇವರುಗಳನ್ನ ಅವ್ರ ಮನೆ ದೇವ್ರನ್ನ ಅವ್ರು ಯಾವ ಥರ ಪೂಜೆ ಪುನಸ್ಕಾರಗಳು ಮಾಡಿ ಅದು ಯಾವ ಥರ ಅವರು ಆರಾಧನೆ ಮಾಡಬೇಕು ಅಂತಂದರೆ, ನಮ್ಮ ವೀಕ್ಷಕರಿಗೆ ಯಾರಿಗೇ ಆಗಿರಲಿ, ಹೆಣ್ಣು ದೇವ್ರು ಇದ್ದಾಗ ಹುಣ್ಣಿಮೆ ದಿನ ಹೋಗಿ, ಹೆಣ್ಣು ದೇವ್ರಿದ್ದರೆ ಮಾತ್ರನೇ ಹುಣ್ಣಿಮೆ ದಿನ ಹೋಗಬೇಕು.
ಸಿಂಗಲ್ ದೇವರು.
ಅಲ್ಲ, ಅದು ಹೆಣ್ಣು ದೇವ್ರು ಯಾವುದೇ ಇರಲಿ, ಮನೆ ದೇವರು ಕುಲದೇವತೆ ಅನ್ನೋದು ಯಾವುದೇ ಇರಲಿ, ಅವ್ರ ದೇವರು ಅವ್ರವ್ರ ಮನೆತನಕ್ಕೆ ಸಂಬಂಧಪಟ್ಟಿದ್ದು, ಅವ್ರವ್ರ ಧರ್ಮಕ್ಕೆ ಸಂಬಂಧಪಟ್ಟಿದ್ದು ಯಾವುದೇ ಇರಲಿ, ಹೆಣ್ಣು ದೇವರಾಗಿದ್ದರೆ ಮಾತ್ರ ಅವರು ಹುಣ್ಣಿಮೆ ದಿನವೇ ಅವ್ರ ಮನೆ ದೇವಸ್ಥಾನಕ್ಕೆ ಹೋಗಬೇಕು.
ಸರಿ.
ಹೆಣ್ಣು ದೇವರಾಗಿದ್ದರೆ ಮಾತ್ರ ಹುಣ್ಣಿಮೆ ದಿನ ಹೋಗಿ ಅದು ಯಾವ ಥರ ಪೂಜೆ ಮಾಡಬೇಕು ಅಂತಂದರೆ, ತೆಂಗಿನಕಾಯಿ 9 ತೆಂಗಿನಕಾಯಿನ ಹೊಡಿಬೇಕಂದ್ರೆ 5 ತೆಂಗಿನಕಾಯಿ ಹೊಡೆದ್ರೆ ಅದು 10 ಪೀಸ್ ಆಗುತ್ತೆ.
ಓಕೆ.
ಅದರಲ್ಲಿ ಒಂದು ಪೀಸ್ ತೆಗೆದ್ರೆ 9 ತೆಂಗಿನಕಾಯಿ ಹೊಡಿಬೇಕು. 5 ತೆಂಗಿನಕಾಯಿನ ಹೊಡೆದು 9 ದೀಪನ ಮಾಡ್ಕೋಬೇಕು ತೆಂಗಿನಕಾಯಿಯಲ್ಲಿ. ಅದರಲ್ಲಿ ತುಪ್ಪನೇ ಹಾಕಬೇಕು, ಬೇರೆ ಏನೂ ಹಾಕ್ಬಾರ್ದು. ಈಗ ನಾವು ಹೇಳ್ತೀವಿ 9 ತೆಂಗಿನಕಾಯಿಗೆ ತುಪ್ಪ ಅಂದರೆ ಕಾಲು ಕಾಲು ಕೆ ಜಿ ಅಂದರೆ 4 kg ಹೊಟ್ಟೋಗ್ಬಿಡುತ್ತೆ ಅಂತಾರೆ ಜನ. ಆದರೆ ಪೂಜೆ ಮಾಡುವಾಗ ಅಟ್ಲೀಸ್ಟ್ ಒಂದು 5 ನಿಮಿಷ ಉರಿಯೋ ಥರ ಆದರೂ ತುಪ್ಪ ಉರಿಸ್ಬೇಕು.
ಸೊ ಕೊಬ್ಬರಿ ಮೇಲೇನಾ ಇಲ್ಲ ಚಿಪ್ಪದ ಮೇಲೇನಾ?
ಕೊಬ್ಬರಿ ಒಳಗಡೆ ಕೊಬ್ಬರಿ ಇರಬೇಕು.
ಹಾಂ, ಓಕೆ.
5 9 ತೆಂಗಿನ ಚಿಪ್ಪು ತಗೊಂಡು, ತೆಂಗಿನ ಚಿಪ್ಪು ಅಂದರೆ ತೆಂಗಿನಕಾಯಿನ ಹೊಡೆದು ತೆಂಗಿನಕಾಯಿಯಲ್ಲೇ ತುಪ್ಪದ ದೀಪ ಹಚ್ಚಬೇಕು. ತುಪ್ಪದ ದೀಪ ಹಚ್ಚಿ ಅದು ಹೆಣ್ಣು ದೇವ್ರಿಗೆ ಮಾತ್ರ ಹುಣ್ಣಿಮೆ ದಿನವೇ ಪೂಜೆ ಮಾಡಬೇಕು. ಅದು 9 ದೀಪ ಹಚ್ಚಿ ದೇವ್ರಿಗೆ ಬೆಳಗಿ ಇವ್ರ ಕಷ್ಟ ಕಾರ್ಪಣ್ಯಗಳು ಏನೇನಿದೆಯೋ ಅದನ್ನೆಲ್ಲ ಬೇಡ್ಕೊಂಡು ದೇವ್ರಿಗೆ ಅರ್ಚನೆ ಪೂಜೆಗಳು ಆದರೆ ಒಂದು ಅಭಿಷೇಕನೂ ಮಾಡಿಸ್ಬೇಕು. ಅದಾದಮೇಲೆ ದೇವ್ರಿಗೆ ನೈವೇದ್ಯ ಇಡಬೇಕು. ನೈವೇದ್ಯ ಇಟ್ಟು ಅದಕ್ಕೆ ಹಾಲು ತುಪ್ಪ ಮಿಕ್ಸ್ ಮಾಡಬೇಕು. ಇದು ತುಂಬ ಜನಕ್ಕೆ ಗೊತ್ತಿಲ್ಲ, ಹಾಲು ತುಪ್ಪ ಸೇಟುಗಳೆಲ್ಲ ನೋಡಿ ಎಲ್ಲೋ ಊರು ಬಿಟ್ಟು ಬಂದವರು ಅವರು ನಮ್ಮೂರಿಗೆ ಬಂದು ತುಂಬ ಬೆಳೀತಾ ಹೋಗ್ತಾರೆ. ಎಲ್ಲ ಜಮೀನು, ಮನೆ, ಮಠ, ಅವರು ಬಿಸ್ನೆಸ್ಗಳೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊಳ್ತಾರೆ.
ಅವ್ರು ಅತಿ ಹೆಚ್ಚು ಅವ್ರ ಮನೇಲಿ ಏನೂ ಇಲ್ಲ ಅಂದರೆ ಹಾಲು ತುಪ್ಪ ಮಾತ್ರ ಯಾವಾಗಲೂ ಸ್ಟಾಕ್ ಇರುತ್ತೆ ಸರ್.
ಹ್ಞೂ
ದೇವರಿಗೆ ಹಾಲು ತುಪ್ಪ ಇಟ್ಟಷ್ಟು ಪ್ರಿಯ ಇನ್ಯಾವುದೂ ಇಲ್ಲ.
ಹ್ಞೂ ಹ್ಞೂ
ನೈವೇದ್ಯ ಏನೇ ಇಟ್ಟರು ಹಾಲು ತುಪ್ಪ ಮಿಕ್ಸ್ ಮಾಡಿ ಇಡಬೇಕು, ಎಲ್ಲೇ ನೈವೇದ್ಯ ಇಟ್ಟರು.
ಹ್ಞೂ
ಮತ್ತು ಅದು ಯಾವುದೇ ದೇವ್ರಿಗೆ ನೈವೇದ್ಯ ಇಡಬೇಕಾದ್ರೆ ಉಪ್ಪು ಹಾಕ್ಬಾರ್ದು, ಋಣ ಬಂದ್ಬಿಡುತ್ತೆ ನಮಗೆ. ಉಪ್ಪೇ ಹಾಕ್ಬಾರ್ದು ಯಾವುದೇ ಕಾರಣಕ್ಕೂ ದೇವ್ರಿಗೆ.
ಅಂದರೆ ಏನು ಅಡುಗೆ ಮಾಡ್ತೀವೋ ಅವುಗಳಲ್ಲಿ ಏನೂ ಇರಬಾರ್ದು.
ದೇವ್ರಿಗೆ ನೈವೇದ್ಯ ಏನೇ ಇಟ್ರು ಉಪ್ಪು ಹಾಕ್ಬಾರ್ದು. ಕೆಲವು ಜಾಗದಲ್ಲಿ ನಾವು ಈಗ ಮುಂದೆ ಅವ್ರು ಮಾಡ್ತೀವಿ, ಕೆಲವು ಎಲ್ಲೋ ಮನೆ ದೇವ್ರ ಪೂಜೆ ಮಾಡಿದಾಗ ತೋಟಗಳಲ್ಲಿ ಅಲ್ಲಿ ಉಪ್ಪು ಹಾಕ್ಬೋದು.
ತೋಟಗಳಲ್ಲಿ ಪೂಜೆ. ಓಕೆ.
ಬಟ್ ನಾರ್ಮಲಾಗಿ 99% ಯಾರು ಉಪ್ಪು ಹಾಕ್ಬಾರ್ದು. ದೇವ್ರಿಗೆ ಏನೇನು ನೈವೇದ್ಯ ಇಡಬೇಕಾದ್ರೆ ಉಪ್ಪು ಹಾಕ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ಆ ಉಪ್ಪು ಬೇರೆ ಕಡೆ ಕೊಡಬೇಕು, ಬೇರೆ ಒಂದು ಇದಕ್ಕೆ ಕೊಡಬೇಕಾಗುತ್ತೆ. ಬಟ್ ಮನೆದೇ ಎಲ್ಲೇ ನಮ್ಮ ಮನೆ ಒಳಗಡೆ ಪೂಜೆ ಮಾಡಲಿ, ಹೊರಗಡೆ ಪೂಜೆ ಮಾಡಲಿ, ಮನೆ ದೇವರಾಗಿರಲಿ, ಎಲ್ಲೇ ಪೂಜೆ ಮಾಡಿದ್ರೂ ಉಪ್ಪು ಹಾಕ್ಬಾರ್ದು ದೇವ್ರಿಗೆ.
ಓಕೆ.
ನೈವೇದ್ಯಕ್ಕೆ ಉಪ್ಪು ಹಾಕ್ದಿರನೇ ಇಡಬೇಕು, ತುಂಬ ಒಳ್ಳೆಯದು. ಅದು ಉಪ್ಪು ಹಾಕಿದ್ರೆ ಋಣ ಬರುತ್ತೆ ನಮಗೆ,
ಸೊ ಅದು ಮಿಸ್ಟೇಕ್ ಆಗುತ್ತೆ.
ಮಿಸ್ಟೇಕ್ ಆಗುತ್ತೆ, ತೊಂದರೆ ಆಗುತ್ತೆ, ಅವ್ರಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಬೇರೆ ಬೇರೆ ಥರ ಹಣಕಾಸಿನ ಅಭಿವೃದ್ಧಿ, ಮನೇಲಿ ಹೆಲ್ತ್ ಇಶ್ಯೂಸು, ಆರ್ಥಿಕ ಪರಿಸ್ಥಿತಿ ಮುಗ್ಗಟ್ಟು, ಎಲ್ಲ ಬಿಸ್ನೆಸ್ ಲಾಸ್ ಆ ಥರ ಆಗ್ತಾ ಇರುತ್ತೆ.
ಸೊ ಅದು ಸ್ವಲ್ಪ ಗಮನದಲ್ಲಿರಲಿ.
ಗಮನದಲ್ಲಿ ಇಟ್ಕೋಬೇಕು ನಮ್ಮ ವೀಕ್ಷಕರು.
ಓಕೆ.
ಹೆಣ್ದೇವರಾದರೆ ಹುಣ್ಣಿಮೆ ದಿನವೇ ಹೋಗಿ 9 ತೆಂಗಿನ ಚಿಪ್ಪಲ್ಲಿ ತುಪ್ಪದ ದೀಪ ಹಚ್ಚಿ ಬೆಳಗಿ ಅದು ದೇವ್ರನ್ನ ಅತಿ ಹೆಚ್ಚು ಆರಾಧನೆ ಮಾಡಬೇಕು.
ಹ್ಞೂ
ಮತ್ತು ನಮ್ಮ ವೀಕ್ಷಕರು ತುಂಬ ಹರಕೆಗಳು ಹೊತ್ಕೊಂಡ್ಬಿಟ್ಟಿರ್ತಾರೆ, ನಮ್ಗೆ ಒಳ್ಳೇದಾಗಲಿ ಏನೇನೋ ಅವ್ರವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ಕೊಂಡು harake ಹೊತ್ಕೊಬಿಟ್ಟಿರ್ತಾರೆ. ಬಟ್ ಎಷ್ಟು harake ಹೊತ್ಕೊಂಡಿರ್ತಾರೋ ಅದು ಯಾವುದೂ ಅವ್ರು ಪೂರೈಸಿರಲ್ಲ.
ಹ್ಞೂ
ಆ ಹರಕೆಗಳು ಹೊತ್ಕೊಳ್ಳೋದು ಕೂಡ ತುಂಬ ಕಷ್ಟ ಕೊಟ್ಬಿಡುತ್ತೆ ಅವ್ರಿಗೆ.
ಹ್ಞೂ
ಏನೇ ಹರಕೆಗಳು ಹೊತ್ಕೊಂಡಿದ್ರು ಅವ್ರಿಗೆ ಒಳ್ಳೇದಾಗಲಿ ಇಲ್ಲ ಆ ಕೆಲಸ ಆಗದಿರೋರ್ಲಿ, ಹರಕೆಗಳನ್ನ ಫಸ್ಟು ತೀರಿಸ್ಕೋಬೇಕು ಅವರು.
ಹ್ಞೂ
ಅವ್ರ ಮನೆ ದೇವ್ರಿಗೆ ಹೋಗಿ ಅಕಸ್ಮಾತ್ ಈಗ ತುಂಬ ಹರಕೆಗಳು ಹೊತ್ಕೊಂಬಿಟ್ಟು ಮರ್ತೋಗ್ಬಿಟ್ಟಿರ್ತಾರೆ, ಇಲ್ಲ 4-5 harake ಹೊತ್ಕೊಂಡಿರ್ತೀವಿ, ಹಣಕಾಸಿನ ಅಭಿವೃದ್ಧಿ ಇಲ್ಲ.
ಹ್ಞೂ
ಈಗ ಒಂದು harake ತೀರ್ಸೋದಕ್ಕೆ ಮಿನಿಮಮ್ ಒಂದು 5,000 ಆಗ್ಬೋದು, ಒಂದು ಕುರಿ ಕಟ್ ಮಾಡ್ತೀನಿ ಇಲ್ಲ ಮೇಕೆ ಕಟ್ ಮಾಡ್ತೀನಿ ಅಂತ ಕೆಲವರು, ಇಲ್ಲ ಒಂದು 10 ಜನಕ್ಕೆ ಊಟ ಹಾಕ್ತೀನಿ ಅಂತ ಬೇಡ್ಕೊಂಡಿರ್ತಾರೆ.
ಓಕೆ.
ಅದನ್ನು ಮಾಡೋದಕ್ಕೆ ಅವ್ರಿಗೆ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಇರೋದಿಲ್ಲ. ಆ ಟೈಮಲ್ಲಿ ಏನು ಮಾಡಬೇಕು ಅಂತಂದರೆ, ತುಂಬ ಒಂದೇ ಸತಿ ಎಲ್ಲ ಪರಿಹಾರ ಇವ್ರು ಏನೇನು harake ಮಾಡ್ಕೊಂಡಿರ್ತಾರೋ ಅದನ್ನು ಒಂದೇ ಸತಿ ಕ್ಲಿಯರ್ ಆಗಬೇಕು ಅಂದರೆ 3,101 ರೂಪಾಯಿ ಅವ್ರ ಮನೆ ದೇವಸ್ಥಾನದ ಉಂಡೀಲಿ ಹಾಕಬೇಕು, ತಪ್ಪು ಕಾಣಿಕೆ ಅಂತ.
ಹ್ಞೂ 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 ಉಂಡಿಗೆ ಹಾಕೋದಾ?
ಹೌದು ಹೌದು, ಮನೆ ದೇವಸ್ಥಾನದ ಉಂಡೀಲಿ 3,101 ರೂಪಾಯಿ ದುಡ್ಡು ಹಾಕಬೇಕು.
ಉಂಡಿಗ? ಓಕೆ. ಹ್ಞೂ
ಆ 101 ರೂಪಾಯಿ ಬಂದ್ಬಿಟ್ಟು 3,000 ರೂಪಾಯಿ ನೋಟ್ ಹಾಕಿದ್ರೂ ಪರವಾಗಿಲ್ಲ, ಆ 101 ರೂಪಾಯಿ ಬಂದು ಕಾಯಿನೇ ಇರಬೇಕು.
101 ರೂಪಾಯಿ
101 ರೂಪಾಯಿ ಕಾಯಿನೇ ಇರಬೇಕು. ಆ ಕಾಯಿನ ಅವ್ರು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ತೊಗೊಂಡು ಹೋಗ್ಬಾರ್ದು. ಅಂದರೆ ಅಂಗಡೀಲಿ ಹೋಗಿ 100 ರೂಪಾಯಿ ಕೊಟ್ಟರೆ 100 ರೂಪಾಯಿ ಕಾಯಿನ್ ಕೊಟ್ಬಿಡ್ತಾರೆ, ಆ ಥರ ತೊಗೊಂಡು ಹೋಗ್ಬಾರ್ದು.
ಕೊಡ್ತಾರೆ. ಮತ್ತು
ಇವರಾಗಿ ಇವರೇ ಕಲೆಕ್ಟ್ ಮಾಡಬೇಕು ಅದನ್ನು. ಈಗ ಒಂದು ಅಂಗಡಿಗೆ ಹೋಗ್ತೀವಿ, ಚೇಂಜ್ ಕೊಡ್ತಾರಲ್ಲ, ಅದನ್ನು ಕಲೆಕ್ಟ್ ಮಾಡಿ ಇಟ್ಟಿರಬೇಕು.
ಚೇಂಜ್ ಕೊಡ್ತಾರೆ. ಸೊ ಮನೇಲಿ ಅದನ್ನು ಜೋಡಿಸ್ಕೋಬೇಕು, ಕೂಡಿಟ್ಟು.
ಮನೆಯಲ್ಲಿ ತೊಗೊಂಬಂದು ಅದನ್ನು ಕೂಡಿಟ್ಟು ಅದನ್ನು ತೊಗೊಂಡೋಗಿ ಮನೆ ದೇವ್ರಿಗೆ ಹಾಕ್ಬೇಕು. ಆವಾಗಲೇ ಇವ್ರದ್ದು ಏನೇ ತಪ್ಪು, ಇವ್ರ ಹರಕೆಗಳೆಲ್ಲ ಹೊತ್ಕೊಬಿಟ್ಟಿರ್ತಾರೆ, ತೀರ್ಸೋಕ್ಕಾಗಿರಲ್ಲ. ಆವಾಗ ಅದನ್ನು ತೊಗೊಂಡೋಗಿ ಮನೆ ದೇವ್ರ ಹತ್ರ ಬೇಡ್ಕೊಂಡು, ನಮ್ದು ಏನೇ ಹರಕೆಗಳಿದ್ರು ಎಲ್ಲ ಇವತ್ತಿಗೆ ನಿವಾರಣೆ ಆಗಲಿ, ನಮ್ಮ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ, ಇದು ತಪ್ಪು ಕಾಣಿಕೆ ಹಾಕ್ತಾಯಿದ್ದೀನಿ ಅಂತ ದೇವ್ರಿಗೆ ಅಭಿಷೇಕ ಪೂಜೆಗಳೇನಾದರೂ ಮಾಡಿ, ಅರ್ಚನೆ ಪೂಜೆಗಳು ಅದನ್ನು ತೊಗೊಂಡೋಗಿ ಮನೆ ದೇವ್ರಿಗೆ ಸಲ್ಲಿಸಿದ್ರೆ ಅವ್ರದ್ದು ಹರಕೆಗಳೆಲ್ಲ ಕ್ಲೋಸ್ ಆಗಿಬಿಡುತ್ತೆ ಅವತ್ತಿಗೆ.
ಹ್ಞೂ ಹ್ಞೂ ಅದ್ರ ಹಿಂದೆ ಎಷ್ಟು ಮಾಡಿದರೂ ಅದು ಅಲ್ಲಿಗೆ ಕ್ಲೋಸ್ ಆಯಿತು.
ಹೌದು, ಕ್ಲೋಸ್ ಆಗಿಬಿಡುತ್ತೆ. ಅಂದರೆ ಅದು ಮನೆ ದೇವರೆಲ್ಲ ಅದನ್ನು ಕ್ಲಿಯರ್ ಮನ್ನಾ ಮಾಡಿಬಿಡ್ತಾರೆ.
ಆ ದೇವ್ರಿಗೆ ಮಾತ್ರನಾ ಇಲ್ಲ ಬೇರೆ ದೇವ್ರುಗಳಲ್ಲಿ ಏನಾದರೂ ಹರಕೆಗಳಿದ್ರೆ?
ಅಲ್ಲ, ಅವ್ರು ಎಲ್ಲೇ harake ಹೊತ್ಕೊಂಡಿರಲಿ, ಒಂದು 10 ದೇವ್ರಿಗೆ 100 harake ಹೊತ್ಕೊಂಡಿರಲಿ, ಅವ್ರ ಮನೆ ದೇವಸ್ಥಾನಕ್ಕೆ ಹೋಗಿ ತಪ್ಪು ಕಾಣಿಕೆ ಹಾಕ್ಬೇಕದು.
ಬೇರೆ ದೇವ್ರುಗಳಿಗೆ. ಹಾಂ. ಸೊ ಅದೆಲ್ಲ ಕ್ಲಿಯರ್ ಆಯಿತು, ಬೇರೆ ದೇವ್ರುಗಳದ್ದು ಕ್ಲಿಯರ್ ಆಗೋಯಿತು.
ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಹೌದು, ಹಾಂ, ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ ಅವತ್ತಿಗೆ.
ಸೂಪರ್. ಸೊ ವೀಕ್ಷಕರೇ, ತುಂಬ ಇಂಪಾರ್ಟೆಂಟ್. ಯಾಕಂದರೆ ಈ ಥರದ್ದು ಸಾಕಷ್ಟು ಜನ ಮಾಡ್ಕೊಂಡಿದ್ದಾರೆ. ಕಷ್ಟ ಬಂದಾಗ ಎಲ್ಲೋ ಒಂದು ದೇವ್ರಿಗೆ ಹೋಗಿ ಕೈ ಮುಗಿದು ಏನೋ ಒಂದು ಹೇಳ್ಕೊಂಡಿರ್ತಾರೆ, ಸೊ ಮರ್ತೋಗ್ಬಿಟ್ಟಿರ್ತಾರೆ.
ಹೌದು, ಹರಕೆಗಳು ಪ್ರತಿ ಬಾರಿ ಹೊತ್ಕೊಳ್ತಾ ಇರ್ತಾರೆ.
ಸೊ ಈ ಥರದ್ದೊಂದು ಪರಿಹಾರ ಇದನ್ನು ಮಾಡ್ಕೊಂಡು ಹೋದ್ರಿಂದ ಆ ಹರಕೆಗಳದ್ದು ಕ್ಲಿಯರ್ ಆಗುತ್ತೆ. ನೀವು ಮರೆತು ಕೆಲವೊಂದು ವಿಚಾರಗಳಲ್ಲಿ ಎಲ್ಲಿ harake ಮಾಡಿದ್ದೀವಿ ಅನ್ನೋದು ಗೊತ್ತಾಗಲ್ಲ, ಮರ್ತೋಗ್ಬಿಟ್ಟಿರ್ತಾರೆ.
harake ಮಾಡ್ಕೊಂಡಿರೋದು ಮರ್ತೋಗಿರ್ತಾರೆ.
ಸೊ ಅದಕ್ಕೆ ಇದು ಬೆನಿಫಿಟ್ ಇದೆ.
ಇಲ್ಲ ಕೆಲವರು ತುಂಬ ದೊಡ್ಡ ದೊಡ್ಡ ಹರಕೆಗಳನ್ನ ಹತ್ಕೊಬಿಟ್ಟಿರ್ತಾರೆ ಸರ್.
ಸೊ ಅದು ಕೈಯಲ್ಲಿ ಆಗದೆ ಬಿಟ್ಟಿರ್ತಾರೆ.
ಅದು ಅವ್ರ ಹತ್ರ ಹಣ ಇರಲ್ಲ. ಈಗ ಒಂದು 10,000 ರೂಪಾಯಿ ಖರ್ಚಾಗುತ್ತೆ ಅಂದರೆ 10,000ನೂ ಕಲೆಕ್ಟ್ ಮಾಡೋದು ಕಷ್ಟ. ಎಷ್ಟೋ ಜನ ಪಾಪ ತುಂಬ ಕೆಲಸಗಳಿಲ್ದಿರ ತುಂಬ ಜನ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿರ್ತಾರೆ.
ಇದೆ. ಹ್ಞೂ ಹ್ಞೂ
ಇದನ್ನು ಮಾಡಬೇಕು. ಅಕಸ್ಮಾತ್ ಈಗ ನಾನು ಕೆಲವರು ನಮ್ಮ ವೀಕ್ಷಕರು ಕೇಳ್ಬೋದು, 3,101 ರೂಪಾಯಿ ಕಲೆಕ್ಟ್ ಮಾಡೋಕ್ಕೂ ನಮ್ಮಲ್ಲಿ ಶಕ್ತಿ ಇಲ್ಲ ಅಂತಾರೆ ಕೆಲವರು.
ಹ್ಞೂ
ಎಷ್ಟೋ ಜನ ನನಗೆ ಫೋನ್ ಮಾಡಿ ನಮ್ಮ ಹತ್ರ 2,000 ರೂಪಾಯಿ ಕೊಡಿ ಅಂದರೂ ಅದೂ ಇಲ್ಲ, ನಮ್ಮ ಹತ್ರ 500 ರೂಪಾಯಿ ಕೊಡ್ತೀನಿ ಅಂತಾರೆ ಎಷ್ಟೋ ಜನ, ನಮ್ಮ ಪ್ರಾಬ್ಲಮ್ ಕ್ಲಿಯರ್ ಮಾಡಿ ಅಂತ.
ಹ್ಞೂ
ಆವಾಗ ಏನು ಮಾಡಬೇಕು ಅಂತಂದರೆ ಅಟ್ಲೀಸ್ಟ್ ಒಂದು 501 ರೂಪಾಯಿ ಆದರೂ ಹಾಕಬೇಕು.
501.
501, ಆ 501 ರೂಪಾಯಿನ ಇವರೇ ಕಲೆಕ್ಟ್ ಮಾಡ್ಕೋಬೇಕು. ಅಂದರೆ ಪ್ರತಿದಿನ ಅಂಗಡಿಗೆ ಹೋದಾಗ 10 ರೂಪಾಯಿ 20 ರೂಪಾಯಿ ಕೊಟ್ಟಾಗ ಅವ್ರೇನು 6 ರೂಪಾಯಿ 5 ರೂಪಾಯಿ 1 ರೂಪಾಯಿ ಚಿಲ್ಲರೆ ಕೊಡ್ತಾರಲ್ಲ, ಅದನ್ನೆಲ್ಲ ತೊಗೊಂಬಂದು ಮನೆಯಲ್ಲೇ ಕಲೆಕ್ಟ್ ಮಾಡ್ಕೋಬೇಕು.
ಹಾಂ ಹಾಂ, ಚೇಂಜ್ ಕೊಡು. ಸೊ 501 ರೂಪಾಯಿ ಚೇಂಜ್ ಇರಬೇಕಾ?
ಇಲ್ಲ, ಅದರಲ್ಲಿ ಒಂದು 400 ರೂಪಾಯಿ ನೋಟಿದ್ದು 101 ರೂಪಾಯಿ ಚೇಂಜ್ ಇದ್ದರೂ ನಡೆಯುತ್ತೆ.
101 ರೂಪಾಯಿ ಮಾತ್ರ ಚೇಂಜು.
101 ರೂಪಾಯಿ ಅದು ಇವರೇ ಕಲೆಕ್ಟ್ ಮಾಡಬೇಕು. ಅವತ್ತಿಂದ ಅವತ್ತೇ ಅಂಗಡೀಲಿ ಹೋಗಿ ಈಸ್ಕೊಂಡು ಹೋಗಿ ಹಾಕಿದ್ರೆ ಅದು ಪರಿಹಾರ ಸಿಗೋದಿಲ್ಲ, ಅದು ಪರಿಹಾರ ಸಿಗಲ್ಲ ಇವ್ರಿಗೆ.
ಹ್ಞೂ ದುಡ್ಡು ಕೊಟ್ಟು ಇಸ್ಕೊಳೋದು ತಪ್ಪು.
ಮತ್ತು ಅದು ಹರಕೆನೂ ತೀರಲ್ಲ ಇವ್ರಿಗೆ.
ಸೊ ಹಂಗೆ ನೋಡೋಕ್ಕೋದ್ರೆ ಅಷ್ಟು ರೂಪಾಯಿ ಕಲೆಕ್ಟ್ ಮಾಡಬೇಕಂದ್ರೆ ಒಂದು ಸುಮಾರು ದಿನಗಳೇ ಬರುತ್ತೆ.
ಆಗುತ್ತೆ ಸರ್, 1 ತಿಂಗಳು ಆಗ್ಬೋದು, 2 ತಿಂಗಳು ಆಗ್ಬೋದು.
ಸೊ ಏನಾದರೂ ಪರ್ಚೇಸ್ ಮಾಡ್ತಾ ಇರಬೇಕು.
ಪ್ರತಿ ಬಾರಿನೂ ಹೋಗಬೇಕು, ಒಂದು 10 ರೂಪಾಯಿ ಕೊಡಬೇಕು, 4 ರೂಪಾಯಿಗೆ ಈಸ್ಕೋಬೇಕು, 6 ರೂಪಾಯಿ ತಂದು ಮನೇಲಿ ಇಡಬೇಕು.
ಸೊ ಹಿಂಗೆ.
ಒಂದು 10 ದಿನ 15 ದಿವಸದಲ್ಲಿ 100 ರೂಪಾಯಿ ಕಲೆಕ್ಟ್ ಮಾಡ್ಕೋಬೇಕು.
ಸೊ ಇದು ಒಳ್ಳೆಯ ಉಪಾಯ, ಚೆನ್ನಾಗಿದೆ.
ಉಪಾಯ ಅಂದರೆ ಇದು ಅದೇ ಸರ್, ಅದಕ್ಕೆ ಪರಿಹಾರ ಅದೇ.
ನೀವು ಪರಿಹಾರ ಚೆನ್ನಾಗಿದೆ ನೀವು ಹೇಳ್ತಾ ಇರೋದು. ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಮಾಡೋಕ್ಕೆ ಸಾಧ್ಯ, ಮಾಡ್ಬೋದು.
ಹೌದು, ಹುಣ್ಣಿಮೆ ದಿನ ಹೆಣ್ಣು ದೇವ್ರನ್ನ ಅತಿ ಹೆಚ್ಚು ಆರಾಧನೆ ಮಾಡಿ 9 ತೆಂಗಿನಕಾಯಿ ದೀಪದಲ್ಲಿ ಪೂಜೆ ಮಾಡಬೇಕು.
ಸ್ವಲ್ಪ ಶ್ರಮ ಇರುತ್ತೆ, ಮಾಡೋಣ. ಹ್ಞೂ ಸರಿ.
ಇನ್ನೂ ಸ್ವಲ್ಪ ಇದೆ ಸರ್. ಅದರಿಂದ ಆಮೇಲೆ ಇನ್ನೊಂದು ಗಂಡು ದೇವ್ರಿಗೆ, ಈಗ ಎಲ್ಲರಿಗೂ ಹೆಣ್ಣು ದೇವರು ಇರುತ್ತೆ, ಕೆಲವ್ರಿಗೆ ಗಂಡು ದೇವರು ಇರುತ್ತೆ.
ಹ್ಞೂ
ಗಂಡು ದೇವರಿಗೆ ಅಮಾವಾಸ್ಯೆ ದಿನ ಹೋಗಿ ಅದೇ 9 ತೆಂಗಿನಕಾಯಿ ತುಪ್ಪದ ದೀಪ ಗಂಡು ದೇವರಿಗೆ ಪೂಜೆ ಮಾಡಿ ಅರ್ಚನೆ ಪೂಜೆಗಳು ಅಭಿಷೇಕಗಳು ಮಾಡ್ಕೊಂಡು ಬರಬೇಕು.
ಹೌದು. ಹ್ಞೂ ಓಕೆ.
ನೈವೇದ್ಯನೂ ಮಾಡಿ ಆ ನೈವೇದ್ಯಕ್ಕೆ ಹಾಲು ತುಪ್ಪ ಮಿಕ್ಸ್ ಮಾಡಿ ದೇವರಿಗೆ ಅರ್ಚನೆ ಪೂಜೆಗಳು ಮಾಡಿ ಬರಬೇಕು.
ಹ್ಞೂ
ಅತಿ ಹೆಚ್ಚು ಮನೆ ದೇವ್ರನ್ನ ಆರಾಧನೆ ಮಾಡಿದ್ರೆ ತುಂಬ ಒಳಿತಾಗುತ್ತೆ. ಅದರಲ್ಲಿ ಈ ತೆಂಗಿನಕಾಯಿ ದೀಪ ಇದೆಯಲ್ಲ ಸರ್, ಇದು ತುಂಬ ಪವರ್ಫುಲ್ಲು.
ಹ್ಞೂ ತುಪ್ಪ ದೀಪ.
ತುಪ್ಪದ ತೆಂಗಿನಕಾಯಿ ತುಪ್ಪದ ದೀಪ 9. ಎಲ್ಲರೂ ಹೇಳ್ತಾರೆ ನಿಂಬೆಹಣ್ಣು ತುಪ್ಪದ ದೀಪ ಒಳ್ಳೆಯದು, ನಾರ್ಮಲ್ ತುಪ್ಪದ ದೀಪ ಒಳ್ಳೇದಂದರೆ, ತೆಂಗಿನಕಾಯಿನ ಒಡೆದು ತೆಂಗಿನಕಾಯಿಯಲ್ಲಿ ತುಪ್ಪದ ದೀಪ ಹಚ್ಚಿದ್ರೆ ಅವ್ರ ಕಷ್ಟ ಕಾರ್ಪಣ್ಯಗಳು ಎಷ್ಟೇ ಇದ್ದರೂ ನಿವಾರಣೆ ಆಗುತ್ತೆ.
ಹ್ಞೂ ಹ್ಞೂ
ತುಂಬ ಒಳ್ಳೆಯದು ಇದು. ಇದು ತುಂಬ ಪವರ್ಫುಲ್ ಪೂಜೆ ಇದು.
ಸೂಪರ್.
ಒಂದು ಮನೆಯಲ್ಲಿ ಒಂದು ನವಗ್ರಹ ಹೋಮ, ನವಗ್ರಹ ಪೂಜೆ ಮಾಡಿದಷ್ಟೇ ಫಲ ಸಿಕ್ಕುತ್ತೆ ಅವ್ರಿಗೆ. ಇದು
ಅಂದರೆ ಇದು ಗಂಡು ದೇವರಿಗೆ ಅಮಾವಾಸ್ಯೆ, ಹೆಣ್ಣು ದೇವರಿಗೆ ಹುಣ್ಣಿಮೆ.
ಗಂಡು ದೇವರಿಗೆ ಅಮಾವಾಸ್ಯೆ ದಿನ ಹೋಗಬೇಕು, ಹೆಣ್ಣು ದೇವರಿಗೆ ಹುಣ್ಣಿಮೆ ದಿನ ಹೋಗಬೇಕು.
ಸೊ ಸೇಮ್ ಪ್ರೋಸೆಸ್ಸೇ ಇರುತ್ತೆ, ದಿನಗಳು ಬದಲಾಯಿಸ್ಬೇಕಷ್ಟೆ.
ಸೇಮ್ ಪ್ರೋಸೆಸ್ಸೇ ಇರುತ್ತೆ. ಹೌದು, ಅಮಾವಾಸ್ಯೆ ಹುಣ್ಣಿಮೆನ ಬದಲಾವಣೆ ಮಾಡ್ಕೋಬೇಕು.
ಹ್ಞೂ
ಹಂಗಂತ ಇದು ಕೆಲವ್ರು ನಮ್ಮ ವೀಕ್ಷಕರು ಹುಣ್ಣಿಮೆ ದಿನ ಗಂಡ ದೇವ್ರಿಗೂ ಹೋಗ್ಬಾರ್ದಾ ಅಂತಾರೆ. ಹೋಗ್ಬೋದು.
ಹ್ಞೂ ಹ್ಞೂ
ಮನೆ ದೇವ್ರನ್ನ ಅತಿ ಹೆಚ್ಚು ಹುಣ್ಣಿಮೆ ದಿನನೇ ಆರಾಧನೆ ಮಾಡಬೇಕು.
ಹ್ಞೂ.
ಈ ಗಂಡು ದೇವ್ರಿಗೆ ಅಮಾವಾಸ್ಯೆ ದಿನ ಮಾಡಿದ್ರು ತುಂಬ ಒಳ್ಳೇದಾಗುತ್ತೆ. ಇದು ಪ್ರೋಸೆಸ್ ಈ ಥರ ಇರುತ್ತೆ.
ಸೊ ವೀಕ್ಷಕರೇ, ತುಂಬ ಈಸಿ ಮೆಥಡ್ ತಿಳಿಸಿದ್ದಾರೆ. ಯಾಕಂದರೆ ಮನೆ ದೇವ್ರಿಗೆ ಸಂಬಂಧಪಟ್ಟಂಗೆ ಎಲ್ಲರೂ ಪೂಜೆಗಳು ಮಾಡ್ತಾರೆ. ಕೆಲವೊಂದು ಕಡೆ ಎಲ್ಲೋ ನಮ್ಗೆ ಗೊತ್ತಿಲ್ಲದ ಹರಕೆಗಳು ಮಾಡಿಕೊಂಡು ಅವುಗಳನ್ನ ಮರ್ತೋಗಿರ್ತೀವಿ. ಯಾವ ದೇವ್ರಿಗೆ ನಾವು harake ಮಾಡ್ಕೊಂಡಿದ್ದೀವಿ ಅನ್ನೋದೇ ನೆನಪಿರಲ್ಲ, ಸಾಕಷ್ಟು ವರ್ಷಗಳು ಕಳ್ಕೊಂಬಿಟ್ಟಿರ್ತೀವಿ. ಸೊ ಆ ಥರದ ತಪ್ಪುಗಳಾಗಿದ್ದರೆ ಯಾರೆಲ್ಲಾದರೂ ನಿಮ್ಮಲ್ಲಿ, ಸೊ ಅಂಥವ್ರಿಗೆ ಇದೊಂದು ಒಳ್ಳೆಯ ಪರಿಹಾರ. ನೆನಪಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮದೇನೇ ಇದ್ರ ಹಿಂದೆ ನಾವು ಹರಕೆಗಳು ಮಾಡ್ಕೊಂಡಿರೋದು ಇಲ್ಲಿಂದ ಕ್ಲಿಯರ್ ಆಗಿಬಿಡಲಿ ಅಂತೇಳಿ ಮನೆ ದೇವ್ರಿಗೆ ನೀವು ಇದನ್ನು ಮಾಡಿ ಒಪ್ಪಿಸ್ಬಿಟ್ರೆ, ಸೊ ಅಲ್ಲಿಂದ ಫ್ರೆಶ್ ಆಗಿ ನೀವು ಹರಕೆಗಳೆಲ್ಲ ಹಿಂದಿಂದ ಕಳ್ಕೊತೀರ ಮುಂದೆ.
ಹೌದು, ಹರಕೆಗಳೆಲ್ಲ ಅವ್ರ ಮನೆ ದೇವರು ಮನ್ನಾ ಮಾಡಿಬಿಡುತ್ತೆ.
ಸೊ ಇದು ತುಂಬ ಈಸಿ ಮೆಥಡ್ ಐತೆ, ಮತ್ತು ಇದು ತುಂಬ ಚೆನ್ನಾಗೂ ಇದೆ. ಮನೆ ದೇವರಿಗೆ ಒಂದು ಒಳ್ಳೆ pooje ಮಾಡಿಕೊಟ್ಟಂಗಾಗುತ್ತೆ. ಒಂದು ನಿಮ್ಮ ಒಂದು ಮನೆ ಕುಟುಂಬ, ನಿಮ್ಮ ಕುಟುಂಬಕ್ಕೆ ಅದು ತಾಯಿ ಆ ದೇವರುಗಳ ಕಡೆಯಿಂದ ರಕ್ಷಣೆ ಕಾಪಾಡುತ್ತೆ ಕುಟುಂಬನ. ಸೊ ಇದನ್ನು ಸಾಧ್ಯವಾದರೆ ಎಲ್ಲರೂ ಮಾಡಿ ಮನೆ ದೇವರುಗಳನ್ನ ಆರಾಧನೆ ಮಾಡಿ ಈ ಒಂದು ಪ್ರೋಸೆಸ್ನ ಉಪಯೋಗ ಅಂದರೆ ಬಳಸ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ಇನ್ನು ನೆಕ್ಸ್ಟ್ ಬೇರೆ ವಿಚಾರಗಳು ramesh sharma ಅವ್ರ ಹತ್ರ ಮಾತಾಡ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ತೆ ವೀಕ್ಷಕ.